Renukaswamy ಕೊಲೆ ಪ್ರಕರಣದ A1 ಆರೋಪಿಯಾಗಿರುವಂತಹ Pavitra Gowda ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಮತ್ತೆ ಪೊಲೀಸರ ಅತಿಥಿಯಾಗಿರುವಂತದ್ದು ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ Pavitra Gowda ಅರೆಸ್ಟ್ ಆಗಿದ್ರು, ಅದಾದ ನಂತರ ಜಾಮೀನಿನ ಮೇಲೆ ಆಚೆ ಬಂದಿದ್ರು. ಸೊ ಮತ್ತೆ ಇವತ್ತು RR ನಗರದ ನಿವಾಸದಲ್ಲಿ ಪವಿತ್ರ ಗೌಡರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಪೂಜೆ ಪುರಸ್ಕಾರಗಳು ಫಲ ಕೊಡ್ಲೇ ಇಲ್ಲ. ಹೈಕೋರ್ಟ್ ನೀಡಿದಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡ್ತು. ಎಲ್ಲ 7 ಆರೋಪಿಗಳು ಮತ್ತೆ ಕೂಡ ಜೈಲ್ ಪಾಲಾಗ್ತಿದ್ದಾರೆ. ಇನ್ನು ಆಗಸ್ಟ್ 13ರಂದು ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದಂತ A1 ಆರೋಪಿಯಾಗಿದ್ದಂತ Pavitra Gowda ಸತ್ಯಕ್ಕೆ ಗೆಲುವು ಆಗುತ್ತೆ ಅಂತ ಬರ್ತ್ಕೊಂಡಿದ್ರು. ಆದ್ರೀಗ ಬೇಲ್ ರದ್ದಾಗುತ್ತೆ, ಪವಿತ್ರ ನಿರೀಕ್ಷೆ ಸುಳ್ಳಾಗಿದೆ. ಸುಪ್ರೀಂ ತೀರ್ಪು ಇದ್ದಿದ್ರಿಂದ ಬೆಳಗ್ಗೆಯೇ ಮನೆಯಲ್ಲಿ ವಿಶೇಷ ಪೂಜೆಯನ್ನ ಮಾಡಿದ್ದಾರೆ. ಆದ್ರೆ ಆ ದೇವರು ಕೂಡ ಈ ಕೊಲೆ ಆರೋಪಿ ಪವಿತ್ರ ಕೈ ಹಿಡಿಯಲೇ ಇಲ್ಲ. ಈಗ ಮತ್ತೊಮ್ಮೆ Pavitra Gowda ಅವರನ್ನ, A1 ಆರೋಪಿಯಾಗಿರುವ Pavitra Gowda ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಜೈಲಿನಿಂದ ಹೊರ ಬಂದ ಮೇಲೆ A1 Pavitra Gowda ಏನಿದ್ರು ಟೆಂಪಲ್ ರನ್ ಅಲ್ಲಿ ಬ್ಯುಸಿ ಆಗಿದ್ರು. ಶಕ್ತಿ ದೇವತೆಗಳ ಸನ್ನಿಧಾನಕ್ಕೆ ಹೆಚ್ಚಾಗಿ ಹೋಗಿ ಬರ್ತಾ ಇದ್ರು. ಏನು ಫ್ಯಾನಲ್ ಲೋಕದಲ್ಲಿ ತಮ್ಮದೇ ಸಾಮ್ರಾಜ್ಯ ಕಟ್ಟಲು ನಿರತರಾಗಿದ್ರು. ಜೊತೆ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕೋದನ್ನ ಮರ್ತಿರ್ಲಿಲ್ಲ. ಕೊಲೆ ಕೇಸ್ನಲ್ಲಿ Pavitra Gowda ಕೂಡ ಕೆಲ ತಿಂಗಳುಗಳ ಕಾಲ ಜೈಲಿನಲ್ಲಿದ್ರು. ಬಳಿಕ ಹೈಕೋರ್ಟ್ ಜಾಮೀನಿನ ಮೇಲೆ ಹೊರಗೆ ಬಂದಿದ್ರು. ಬಳಿಕ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು. ತಮಗೂ ಕೊಲೆಗೂ ಸಂಬಂಧವೇ ಇಲ್ಲ, ರೇಣುಕಾಸ್ವಾಮಿ ಸಾವಿಗೆ ನಾನು ಕಾರಣ ಅಲ್ಲ ಅಂತ ಪವಿತ್ರ ಹೇಳಿದ್ರು. ಆದ್ರೆ ಇಷ್ಟಕ್ಕೆಲ್ಲ ನೀವೇ ಕಾರಣ ಎಂದದ ಸುಪ್ರೀಂ ಬೇಲನ್ನ ರದ್ದು ಮಾಡಿ ತೀರ್ಪನ್ನ ಕೊಡ್ತು. ಸೊ ಈ ತೀರ್ಪು ಹೊರ ಬೀಳ್ತಿದ್ದಂತೆ ಈಗಾಗ್ಲೇ ಪೊಲೀಸರು ಹೋಗಿ RR ನಗರದ ನಿವಾಸದಲ್ಲಿ ಕಾಯ್ತಾ ಇದ್ರು. ಈಗಷ್ಟೇ ಪವಿತ್ರ ಗೌಡರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶದ ಬೆನ್ನಲ್ಲೇ A1 ಆರೋಪಿಯಾಗಿದ್ದಂತ ಪವಿತ್ರ ಗೌಡನ ಈಗಾಗಲೇ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಬಂಧನಕ್ಕೂ ಮುನ್ನ Pavitra Gowda ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಕೂಡ ಮಾಡಿದ್ರು. ಏನಂತ ಪೋಸ್ಟ್ ಮಾಡಿದ್ರು? ದೇವರ ಮೇಲೆ ನನಗೆ ನಂಬಿಕೆ ಇದೆ, ಉತ್ತರ ತಡವಾದ್ರೂ ದೇವರನ್ನೇ ನಂಬ್ತೀನಿ, ನನಗೆ ತಾಳ್ಮೆ ಮತ್ತು ನಂಬಿಕೆ ಇದೆ, ನಾನು ತಾಳ್ಮೆ ನಂಬಿಕೆಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ. ಈ ರೀತಿಯಾಗಿ ಅಂದ್ರೆ ಏನು ಒಂದು ಆದೇಶ ಹೊರಬೀಳ್ತು, ಸುಪ್ರೀಂ ಕೋರ್ಟ್ ಆದೇಶ ಅಥವಾ ಈ ಬಂಧನ ಏನಾಯ್ತು, ಇದಕ್ಕೂ ಮುನ್ನ Pavitra Gowda ಪೋಸ್ಟ್ ಮಾಡಿದ್ರು ಈ ರೀತಿಯಾಗಿ, ದೇವರನ್ನ ನಂಬ್ತೀನಿ, ಏನೇ ಆದ್ರೂ ಅದಕ್ಕೆ ದೇವರನ್ನೇ ಉತ್ತರ ತಡವಾದ್ರೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿದ್ರು. ಬಹಳಷ್ಟು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.